ಈಗಾಗಲೇ ಸಂತೋಷ್ ಲಾಡ್ ಅವರು, ತುಕಾರಾಮ್ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿ ನಮ್ಮ ಅಭ್ಯರ್ಥಿ ಶ್ರೀಮತಿ ಅನ್ನಪೂರ್ಣ ಅವರಿಗೆ ಈ ಉಪಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಿದ್ದಾರೆ. ನಾನು ಕೂಡ ಬಂದಿರತಕ್ಕಂಥದ್ದು ಅನ್ನಪೂರ್ಣ ಅವರಿಗೆ ನಿಮ್ಮ ಆಶೀರ್ವಾದವನ್ನು ಕೇಳಲಿಕ್ಕೋಸ್ಕರ. ಇದು ಒಂದು ಉಪಚುನಾವಣೆ, ಸರ್ಕಾರ ರಚನೆ ಮಾಡಲಿಕ್ಕೆ ಆಗ್ತಕ್ಕಂಥ ಜನರಲ್ ಎಲೆಕ್ಷನ್ ಅಲ್ಲ ಇದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತುಕಾರಾಮ್ ಅವರನ್ನ ತಾವೆಲ್ಲರೂ ಕೂಡ ಗೆಲ್ಲಿಸಿದ್ರಿ. 4 ಬಾರಿ ತುಕಾರಾಮ್ ಅವರು ಈ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಅದಕ್ಕಿಂತ ಮೊದಲು 2004ರಲ್ಲಿ ಸಂತೋಷ್ ಲಾಡ್ ಅವರು ಈ ಕ್ಷೇತ್ರದ ಶಾಸಕರಾಗಿದ್ದರು. ತುಕಾರಾಮ್ ಅವರನ್ನ ಪಾರ್ಲಿಮೆಂಟ್ಗೆ ನಿಲ್ಲೇಬೇಕು ಅಂತೇಳಿ ನಾನು, ಸಂತೋಷ್ ಲಾಡ್, ಹೈಕಮಾಂಡ್ ಮತ್ತು ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ ಒತ್ತಾಯ ಮಾಡಿದ. ಯಾಕಂದ್ರೆ ಅಭಿಪ್ರಾಯ ಇದ್ದದ್ದು ತುಕಾರಾಮ್ ಪರವಾಗಿ. ಜಮೀರ್ ಅಹಮದ್ ಖಾನ್ ಕೂಡ ಹೇಳಿದ್ದೆ ನಾನು, ಜಿಲ್ಲಾ ಉಸ್ತುವಾರಿ ಮಂತ್ರಿ. ಹಾಗಾಗಿ ತುಕಾರಾಮ್ ಪಾರ್ಲಿಮೆಂಟಿಗೆ ಅನಿವಾರ್ಯವಾಗಿ ನಿಲ್ಬೇಕಾಯ್ತು. ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಜನರು ತುಕಾರಾಮ್ ಅವರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿದರು. ಹಾಗಾಗಿ ಅವರು ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕಾ ಬಂತು. ಅವರ ರಾಜೀನಾಮೆಯಿಂದ ತೆರವಾದಂತಹ ಸ್ಥಾನಕ್ಕೆ ಈಗ ಉಪಚುನಾವಣೆ ನಡೀತಾ ಇದೆ. ಈ ಉಪಚುನಾವಣೆಯಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಚರ್ಚೆ ನಡೆದಾಗ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕಾರ್ಯಕರ್ತರು, ಮುಖಂಡರುಗಳು.
ಮತ್ತು ತುಕಾರಾಮ್ ಮತ್ತು ಸಂತೋಷ್ ಅವರು. ತುಕಾರಾಮ್ ಅವರ ಧರ್ಮಪತ್ನಿಯನ್ನೇ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತ ಹೇಳಿದ್ರಿಂದ ಹೈಕಮಾಂಡ್ನವರು ಇವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಈ ಚುನಾವಣೆ ಉಪಚುನಾವಣೆ ಆದರೂ ಕೂಡ ಬಹಳ ಮಹತ್ವದ ಚುನಾವಣೆ ಅಂತೇಳಿ ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಭಾರತೀಯ ಜನತಾ ಪಕ್ಷದವರು ಹೇಗಾದರೂ ಮಾಡಿ ಸುಳ್ಳುಗಳನ್ನು ಹೇಳಿ ಹಣವನ್ನ ಖರ್ಚು ಮಾಡಿ ಸಂಡೂರು ಕ್ಷೇತ್ರವನ್ನ ವಶಪಡಿಸ್ಕೊಳ್ಬೇಕು ಅಂತೇಳಿ ಅವರು ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಬಳ್ಳಾರಿಯಿಂದ ಬರಬಾರದು ಅಂತೇಳಿ ನಿರ್ಬಂಧ ಹೇರಿದಂತ ನ್ಯಾಯಾಲಯ ಇವತ್ತು ಅದರ ಅನುಮತಿಯಿಂದ ಇಲ್ಲಿ ಬಂದಿದ್ದಾರೆ. janardhanreddy, ನಿಮಗೆಲ್ಲ ಗೊತ್ತಿದೆ janardhanreddy ಯಾರು ಏನು ಇವೆಲ್ಲ ಗೊತ್ತಿದೆ. ಬಳ್ಳಾರಿಯನ್ನ ರಿಪಬ್ಲಿಕ್ ಬಳ್ಳಾರಿ ಅಂತ ಮಾಡಿದಂಥವ್ರು, ಅಕ್ರಮ ಗಣಿಗಾರಿಕೆ ಮಾಡಿ ಲೂಟಿ ಹೊಡೆದಂಥವ್ರು. ಅವರು ಈ ಕ್ಷೇತ್ರದಲ್ಲಿ ನಾವು ಬಿಜೆಪಿ ಗೆಲ್ತೀವಿ ಗೆಲ್ಲಿಸ್ತೀವಿ ಅಂತೇಳಿ ಜವಾಬ್ದಾರಿ ತಗೊಂಡಿದ್ದಾರೆ. ದಯಮಾಡಿ ತಾವೆಲ್ಲ ಯೋಚನೆ ಮಾಡಬೇಕು. ನಾವೆಲ್ಲ ಯಾಕೆ ಪಾದಯಾತ್ರೆ ಮಾಡ್ದೋ? ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಯಾಕೆ ಮಾಡ್ದೋ? janardhanreddy ಮತ್ತು ಬ್ರದರ್ಸ್ ಶ್ರೀರಾಮುಲು ಅವರೆಲ್ಲರೂ ಸೇರಿ ಬಳ್ಳಾರಿ ಜಿಲ್ಲೆಯ ಲೂಟಿ ಹೊಡಿತಾ ಇದ್ದಾರೆ. ಅಕ್ರಮ ಗಣಿಗಾರಿಕೆ ಮಾಡಿ ಹಪ್ತ ವಸೂಲು ಮಾಡಿ ಲೂಟಿ ಹೊಡಿತಾ ಇದ್ದಾರೆ. ಇಲ್ಲಿ ಕಾನೂನಿಲ್ಲ, ಭಯದ ವಾತಾವರಣ ನಿರ್ಮಾಣ ಆಗಿದೆ, ಬಡತನ ಇದೆ, ನಿರುದ್ಯೋಗ ಇದೆ, ಶೋಷಣೆ ಇದೆ. ಇಂಥ ಜಿಲ್ಲೆನಲ್ಲಿ ಇವತ್ತು janardhanreddy ಮತ್ತು ಅವರ ಪಟಾಲಂ ಇಡೀ ಬಳ್ಳಾರಿ ಜಿಲ್ಲೆಯನ್ನ ಹಾಳು ಮಾಡಿದ್ದಾರೆ ಅಂತೇಳಿ ಅಕ್ರಮ ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲ ಗುಡ್ಡಗಳನ್ನ ಇವತ್ತು ನೆಲಸಮ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಬೆಂಗಳೂರಿನಿಂದ ಮತ್ತೆ ನಮ್ಮ ಪಕ್ಷ ಬಳ್ಳಾರಿವರೆಗೆ ಪಾದಯಾತ್ರೆಯನ್ನ ಮಾಡೋದು. ಇವರ ಕಪಿ ಮುಷ್ಟಿಯಿಂದ ತಪ್ಪಿಸ್ಬೇಕು ಬಳ್ಳಾರಿನ. ಇವತ್ತು ಬಳ್ಳಾರಿ ಹಾಳಾಗ್ತಾ ಇದೆ. ರಿಪಬ್ಲಿಕ್ ಬಳ್ಳಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಎಲ್ಲಿವರೆಗೂ ಹೋಗಿದ್ದಾರೆ ಅಂತಂದ್ರೆ ಅಧಿಕಾರಿಗಳು ಇವ್ರು ಹೇಳ್ದ ಕೇಳ್ತಾ ಇದ್ದಾರೆ, ಕೇಳಿದ್ರ ಹೊರತು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು ಕೂಡ ಕೇಳಲಿಲ್ಲ.